ಓಂ ಶಕ್ತಿ. ಗುರುವಡಿ ಶರಣಂ, ತಿರುವಡಿ ಶರಣಂ. ಆಧ್ಯಾತ್ಮಿಕ ಗುರು ಪೂಜ್ಯನೀಯ ಬಂಗಾರು ಅಮ್ಮನವರ ಕರುಣಾನುಗ್ರಹ ಮತ್ತು ಆಶೀರ್ವಾದದೊಂದಿಗೆ Melmaruvathur Adiparasakthi ಸಿದ್ಧರ್ ಶಕ್ತಿಪೀಠ, ಪ್ರಕಾಶನಗರ, ಬೆಂಗಳೂರಿನಲ್ಲಿ ಇದೇ ಹದಿನೇಳನೇ ನವೆಂಬರ್ ಭಾನುವಾರದಂದು ಬೆಳಗ್ಗೆ ಸುಮಾರು ಏಳು ಗಂಟೆ ಮೂವತ್ತು ನಿಮಿಷದಿಂದ ಒಂಬತ್ತು ಗಂಟೆಗೆ adhiparasakthi ಅಮ್ಮನವರ ಶ್ರೀ ಶಿಲಾರೂಪ ಪ್ರತಿಷ್ಠಾಪನೆ ಮತ್ತು ಮಹಾ ಕುಂಭಾಭಿಷೇಕ ನೆರವೇರಲಿದೆ. ಎಲ್ಲರೂ ಭಾಗಿಯಾಗಿ ಅಮ್ಮನ ಕೃಪೆಗೆ ಪಾತ್ರರಾಗಿ. ಈ ಮಹೋತ್ಸವದ ನೇರ ಪ್ರಸಾರವು ನಮ್ಮ ಬಂಗಾರು ಅಮ್ಮ ಕನ್ನಡ ಯೂಟ್ಯೂಬ್ ಚಾನೆಲ್ನಲ್ಲಿ ಪ್ರಸಾರವಾಗಲಿದೆ. ಓಂ ಶಕ್ತಿ.
ಓಂ ಶಕ್ತಿಯೇ ಪರಾಶಕ್ತಿಯೇ, ಓಂ ಶಕ್ತಿಯೇ ಆದಿಪರಾಶಕ್ತಿಯೇ, ಓಂ ಶಕ್ತಿಯೇ ಮರುವೂರರಸಿಯೇ, ಓಂ ಶಕ್ತಿಯೇ ಓಂ ವಿನಾಯಕ, ಓಂ ಶಕ್ತಿಯೇ ಓಂ ಕಾಮಾಕ್ಷಿಯೇ, ಓಂ ಶಕ್ತಿಯೇ ಓಂ ಬಂಗಾರು ಕಾಮಾಕ್ಷಿಯೇ.
Om Shakti Om Shakti Om Shakti Om Om Shakti Om Shakti Om Shakti Om Om Shakti Om Shakti Om Shakti Om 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 Om.
OmSakthi.
ಓಂ ಶಕ್ತಿ. ವೀಳ್ಯದೆಲೆಯಲ್ಲಿ ಹಸಿರುತನ ಉಂಟು. ಗಿಡದಿಂದ ಬೇರ್ಪಟ್ಟರೂ ಇತರ ಹಸಿರುತನ ಬದಲಾಗುವುದಿಲ್ಲ. ಅದರ ಹಾಗೆಯೇ ಕುಟುಂಬದಿಂದ ಬೇರ್ಪಟ್ಟವರು ಹಸಿರುತನದೊಂದಿಗೆ ಇರಬೇಕು ಎನ್ನುವುದಕ್ಕಾಗಿ ಪೂಜೆಯಲ್ಲಿ ವೀಳ್ಯದೆಲೆಯನ್ನು ಇಡಲಾಗುತ್ತದೆ. ಅಡಿಕೆ ಕಹಿಯ ಅಂಶ ಹೊಂದಿರುತ್ತದೆ, ಆಯಾಸವನ್ನು ನೀಗಿಸುವ ಶಕ್ತಿಯನ್ನೂ ಹೊಂದಿರುತ್ತದೆ. ಆಧ್ಯಾತ್ಮಿಕ ಪದ್ಧತಿಯಲ್ಲಿ ಅಡಿಕೆಯು ಅಷ್ಟೊಂದು ಉನ್ನತವಾದ ಪದಾರ್ಥವಲ್ಲ. ಆದ್ದರಿಂದ ವೀಳ್ಯದೆಲೆಯೊಂದಿಗೆ ಹೂವು, ಅರಿಶಿನ ಇಡುವುದು ಒಳ್ಳೆಯದು. ಅರಿಶಿನ ಹೊಳಪನ್ನು ನೀಡುತ್ತದೆ, ಕ್ರಿಮಿಗಳನ್ನು ವಿನಾಶ ಮಾಡುತ್ತದೆ.
ಹೂವು ಶ್ರೇಷ್ಠತನವನ್ನು ಹೊಂದಿರುವುದರಿಂದ ಹಸಿರುತನಕ್ಕೆ ವಿಳೆದೆಲೆಯನ್ನು, ನಿಮ್ಮ ಬದುಕು ಹೊಳಪಾಗಲು ಅರಿಶಿನವನ್ನು, ನಿಮ್ಮ ಮನಸ್ಸು ಶ್ರೇಷ್ಠತೆಯನ್ನು ಹೊಂದಲು ಹೂವನ್ನು ಇಟ್ಟು ಆರಾಧನೆ ಮಾಡಬೇಕು. ಕಲ್ಲಿಗೆ ಹೊಗೆಯನ್ನು ಆಕರ್ಷಿಸುವ ಶಕ್ತಿ ಉಂಟು. ಅದನ್ನು ಶುದ್ಧಪಡಿಸುವ ಶಕ್ತಿಯು ಸುಣ್ಣಕ್ಕೆ ಉಂಟು. ಪ್ರಕೃತಿಯ ಪದಾರ್ಥಗಳನ್ನು ಪೂಜಿಸುವಾಗ ಪ್ರಕೃತಿಯ ಪದಾರ್ಥಗಳಿಂದ ಮಾತ್ರವೇ ಆರಾಧಿಸಲು ಸಾಧ್ಯ. ಇದು ಅಮ್ಮನವರ ದೈವವಾಣಿ.
ಅಮ್ಮನ ನೆನೆ ಮನವೇ, ಮೇಲ್ಮರವೂರಮ್ಮನ ನೆನೆ ಮನವೇ.